ಸ್ನೇಹಿತರೆ, ಒಂದು ವೇಳೆ ಮಂಗಳ ಗ್ರಹ ಭೂಮಿಗೆ ಡಿಕ್ಕಿ ಹೊಡೆದ್ರೆ ಏನಾಗುತ್ತೆ ಅಂತ ನೋಡೋಣ. ಮಂಗಳ ಗ್ರಹ ಈಗ ತನ್ನ ಕಕ್ಷೆ ತೊಳೆದು ಭೂಮಿಯ ಕಡೆ ಬರ್ತಿದೆ. ಅಂದ್ರೆ ಇದು ಸೌರಮಂಡಲ ಇತಿಹಾಸದಲ್ಲೇ ದೊಡ್ಡ ಅಪಾಯ.
ಮಂಗಳ ಗ್ರಹ ಭೂಮಿಯ ಹತ್ತಿರ ಬರುವಷ್ಟಿಗೆ ಭೂಮಿ ಕಂಪಿಸಲು ಶುರುವಾಗುತ್ತೆ. ಮಹಾ ಸುನಾಮಿ ಬರುತ್ತದೆ.
ಸಮುದ್ರದಲ್ಲಿ ಬೃಹತ್ ಅಲೆಗಳು ಕಾಣಿಸುತ್ತದೆ. ಪರ್ವತಗಳು ಒಡೆದು ಹೋಗುತ್ತದೆ. ಆಕಾಶದಲ್ಲಿ ಒಂದು ಕೆಂಪು ಮಿಂಚು ಕಾಣಿಸುತ್ತದೆ.
ಮಂಗಳ ಗ್ರಹವು ಭೂಮಿಗೆ 100 ಲಾಖ ಮೆಗಾ ಕಿಲೋಮೀಟರ್ ಪ್ರತಿ ಸೆಕೆಂಡ್ ವೇಗದಲ್ಲಿ ಡಿಕ್ಕಿ ಹೊಡೆದರೆ ಇಡೀ ಪ್ರಪಂಚವು ಕೇವಲ ಒಂದು ಸೆಕೆಂಡಿನಲ್ಲಿ ನಾಶವಾಗುತ್ತದೆ. ಎರಡು ಗ್ರಹಗಳು ಒಂದಕ್ಕೊಂದು ಡಿಕ್ಕಿ ಹೊಡೆಯುವುದು ಅನ್ನರೆ ಭೂಮಿ ಮೇಲೆ ಜೀವನಾಂಶ ಅಂತ್ಯ ಮಾತ್ರವಲ್ಲ, ಭೂಮಿಯ ರೂಪವೇ ನಾಶವಾಗುತ್ತದೆ.
ಮಂಗಳ ಗ್ರಹ ಭೂಮಿಗೆ ಬಂದು ಡಿಕ್ಕಿ ಹೊಡೆದ ಒಂದು ಸೆಕೆಂಡಲ್ಲಿ ಭೂಮಿ ಪೀಸ್ ಪೀಸ್ ಆಗಿ ಬಹುತೇಕ ಭಾಗವಾಗಿ ಬಾಹ್ಯಾಕಾಶಕ್ಕೆ ಹಾರಿ ಹೋಗುತ್ತದೆ.
ಎರಡು ಗ್ರಹಗಳ ತುಂಡುಗಳು ಒಂದಾಗಿ ಒಂದು ಹೊಸ ಗ್ರಹವನ್ನು, ಹೊಸ ರೂಪ, ಹೊಸ ಕಕ್ಷೆ, ಹೊಸ ಜೀವರಾಶಿ ಸೃಷ್ಟಿಸಲುದು.
ಹೊಸ ಗ್ರಹ ಸೃಷ್ಟಿಯಾದ ಕೋಟಿ ವರ್ಷಗಳ ನಂತರ ಸಮತೋಲನಕ್ಕೆ ಬರಬಹುದು. ಹೊಸ ಜಗತ್ತು ಆರಂಭವಾಗಬಹುದು.
ಆದ್ರೆ ನೀವು ಈಗ ಚಿಂತಿಸಬೇಡಿ. ಮಂಗಳ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ 0% ಇದೆ. ಇದು ಕೇವಲ ವಿಜ್ಞಾನ ಕಲ್ಪನೆ ಮಾತ್ರ.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫಾಲೋ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ AI Jeevigalu YouTube channel subscribe ಮಾಡಿ.